ಕೋಲಾರ ಗ್ರಾಮಾಂತರ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಕೆಂದಟ್ಟಿಯಲ್ಲಿ ಒಂದು ಆಟೋ ರಿಕ್ಷಾ ಒಳಗೆ ಮೃತದೇಹ ಪತ್ತೆ ಆಗಿತ್ತು. ಈ ಮೃತ ವ್ಯಕ್ತಿ ಬಂದ್ಬಿಟ್ಟು ಅಫ್ರೀದಿ, ಎಳೆಸಂದ್ರ ಬಂಗಾರಪೇಟೆ ಅವನು ಅಂತ ಐಡೆಂಟಿಫೈ ಆಗಿದ್ದ. ಇವನ ತಲೆ ಮೇಲೆ ಎಲ್ಲ ಒಂದು ಇಂಜುರಿ ಮಾರ್ಕ್ಸ್ ಇತ್ತು. ನಾವು ಒಂದು ಮರ್ಡರ್ ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಇದರಲ್ಲಿ ಇನ್ವೆಸ್ಟಿಗೇಷನ್ನ ಶುರು ಮಾಡಿದ್ವಿ. ಇನ್ವೆಸ್ಟಿಗೇಷನ್ನ ನಾವು ಮುಂದುವರಿಸಿದಾಗ ಅದರಲ್ಲಿ ಇಬ್ಬರು ಆರೋಪಿಗಳು ನಮಗೆ ಇದರಲ್ಲಿ ಗೊತ್ತಾಗ್ತಾರೆ. ಇವನ ತಮ್ಮ ಬಂದ್ಬಿಟ್ಟು ಅಫ್ರೋಜ್ ಅಂತ, ಮತ್ತು ಆ ತಮ್ಮನ ಭಾವಮೈದ ಬಂದ್ಬಿಟ್ಟು ಇಬ್ರಾಹಿಂ ಅಂತ. ಇವರಿಬ್ಬರು ಇವನ್ನ ಮರ್ಡರ್ ಮಾಡಿರ್ತಾರೆ. ಇದಕ್ಕೆ ಮೂಲತಃ ಕಾರಣ ಬಂದ್ಬಿಟ್ಟು ಯಾರು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಡಿಸೀಸ್ಡ್ ಇದ್ದಾನೆ ಅಫ್ರೀದಿ, ತಾಯಿಗೆ ಬಾಯಿಗೆ ಬಂದಂಗೆ ಬೈಯೋದು, ಹೊಡೆಯೋದು, ಮನೆಯಲ್ಲಿ ತುಂಬ ಚಿತ್ರಹಿಂಸೆ ಮಾಡೋದನ್ನ ಮಾಡ್ತಾ ಇದ್ದ. ಅವನು ಗಾಡಿ ಓಡಿಸ್ಕೊಂಡು ಬೆಂಗಳೂರಲ್ಲಿದ್ರೂ ಯಾವಾಗ ಯಾವಾಗ ಅವನು ಅವನ ಹಳ್ಳಿಗೆ ಬರ್ತಾ ಇದ್ದ ಆವಾಗ ಊರಲ್ಲೆಲ್ಲ ಗಲಾಟೆ ಮಾಡಿಕೊಂಡು ತಾಯಿಗೆ ಹೆಂಗೆ ಬೇಕೋ ಹಂಗೆ ಮಾತಾಡೋದು, ಹೊಡೆಯೋದು, ಮತ್ತು ಅಣ್ಣನ ತಮ್ಮ ತಮ್ಮಂದ್ರ ಮೇಲೂ ಸದಾ ಕಿರಿಕಿರಿ ಮಾಡೋದನ್ನೇ ಮಾಡ್ತಾ ಇದ್ದ. ಇದನ್ನು ತಾಳಲಾರ್ದಲ್ಲೇ ಅವತ್ತು ಆ ದಿನ ಗಾಡಿ ಕೆಟ್ಟೋಗಿದೆ ಅಂತ ಹೇಳಿ ಅವನ ತಮ್ಮನಿಗೆ ಫೋನ್ ಮಾಡ್ತಾನೆ. ಅಲ್ಲಿ ಫೋನ್ ಮಾಡಿದಾಗ ಇವರು ಅವತ್ತೇ ಡಿಸೈಡ್ ಮಾಡ್ತಾರೆ, ಇವನಿಗೆ ಇಲ್ಲ ಇವನೇನಾದ್ರು ಗತಿ ಕಾಣಿಸ್ಬೇಕು ಅಂತ ಹೇಳಿ ಅಲ್ಲಿ ಕಲ್ಲು ತೊಗೊಂಡು ಹೋಗಿ ತಲೆ ಮೇಲೆ ಒಂದು ಹಲವಾರು ಬಾರಿ ಹೊಡೆದು ಸಾಯಿಸ್ತಾರೆ. ಅಲ್ಲಿಂದ ಆಟೋ ಅಲ್ಲೇನೆ, ಅದೇ ಅವನದೇ ಆಟೋ ಅಲ್ಲೇನೆ ಇಲ್ಲಿ ಕೆಂದಟ್ಟಿ ತನಕ ತೊಗೊಂಬಂದು ಇಲ್ಲಿ ಆಟೋನ ಬಿಟ್ಟು ಅಲ್ಲಿಂದ ಪರಾರಿ ಆಗಿರ್ತಾರೆ. ಈ ಪರಾರಿ ಆದ ನಂತರ ಫಸ್ಟು ಅವರು ಅವ್ರದ್ದೇ ಏನು ತಪ್ಪಿಲ್ಲ ಅಂತ ರೀತಿಯಲ್ಲಿ ಒಂದು ಸ್ವಲ್ಪ ಅವರು ಪ್ರತಿಬಿಂಬಿಸೋದಕ್ಕೆ ನೋಡಿದ್ರು. ಆದರೆ ನಮ್ಮ ಟೆಕ್ನಿಕಲ್ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಯಿತು that they are the accused ಅಂತ. ಸೊ ಇಬ್ಬರನ್ನೂ ಅರೆಸ್ಟ್ ಮಾಡಿ ಅವ್ರನ್ನ ನಾವು ಜೆ ಸಿಗೆ ಕಳಿಸ್ಕೊಟ್ಟಿದ್ದೀವಿ.
ಸರ್, ತಮ್ಮ ಕೊಲೆ ಮಾಡಿ ಸ್ಥಳದಲ್ಲೇ ಇದ್ದ ಸರ್.
ತಮ್ಮ ಕೊಳೆ ಸ್ಥಳದಲ್ಲಿ ಇರಲಿಲ್ಲ, ಅಲ್ಲಿಂದ ಹೋಗ್ಬಿಟ್ಟಿದ್ದ ಅವನು. ಬಟ್ ನಾವು ಫೋನ್ ಮಾಡಿದಾಗ ಅವ್ನು ಬರ್ತಾನೆ. ಅವನು ಕರೆದಾಗ, ಅವ್ನು ಐಡೆಂಟಿಫೈ ಮಾಡೋದಕ್ಕೆ ಎಲ್ಲ ಕರೆದಾಗ ಬಂದು ಅಲ್ಲಿ ಏನು ಹೇಳೋದಿಲ್ಲ ಅವನು. ಹಂಗೆ ಅವನ ಪಾಡಿಗೆ ಅವನು ಓಡಾಡಿಕೊಂಡು ಇದು ಮಾಡಿಕೊಂಡು ನಮಗೆಲ್ಲ ಒಂದು ಹೆಲ್ಪ್ ಮಾಡ್ದಂಗೆ ತೋರಿಸ್ಕೊಂಡು ಇರ್ತಾನೆ. ಆದರೆ ನಾವು ನಮ್ಮ ಇನ್ವೆಸ್ಟಿಗೇಷನನ್ನು ಒಂದು ಸ್ವಲ್ಪ ಡೀಟೇಲ್ ಆಗಿ ಮಾಡಿದಾಗ ಆವಾಗ ಅವರು ಬಾಯ್ಬಿಟ್ರು. ಅಕ್ರಮ ಸಂಬಂಧದ ಬಗ್ಗೆ ನಮ್ಗೆ ಇನ್ನೂ ಸದ್ಯಕ್ಕೆ ಏನು ಎಸ್ಟಾಬ್ಲಿಷ್ ಆಗಿಲ್ಲ. ಬಟ್ ಮೇನ್ ಸ್ವಲ್ಪ ಕಿರಿಕಿರಿ ಜಾಸ್ತಿ ಇತ್ತು ಅನ್ನೋದನ್ನೇ ನಾವು ಹೆಚ್ಚು ನೋಡ್ತಾ ಇದ್ದೀವಿ. ಆ ಒಂದು ಬಂಗಾರಪೇಟೆ ಲಿಮಿಟ್ಸಲ್ಲಿ ಇರೋದ್ರಿಂದ ಅಲ್ಲಿ ಇರ್ಬೋದು, ನಮ್ಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಸದಾಕಾಲ ಎಲ್ಲ ಕಡೆನೂ ಕಿರಿಕಿರಿ ಮಾಡ್ಕೊಂಡಿದ್ದ, ಜಗಳ ಮಾಡ್ಕೊಂಡಿದ್ದ ಅಂತ ನಮಗೆ ತಿಳಿದು ಬಂದಿದೆ.